ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ನೂತನ ಕಟ್ಟಡ ಉದ್ಘಾಟನೆ. ಹಾಕಿ ಕ್ರೀಡಾಂಗಣ ಹತ್ತಿರವಿರುವ ಗಾಂಧಿನಗರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಲೋಕೋಪಯೋಗಿ, ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಪರಿಶಿಷ್ಟ ಜಾತಿ ಉಪಯೋಜನೆ ಅನುದಾನದಡಿಯಲ್ಲಿ ಅಂದಾಜು 650 ಲಕ್ಷ ಮೊತ್ತಗಳಲ್ಲಿ ನಿರ್ಮಿಸಲಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ನೂತನ ಕಟ್ಟಡವನ್ನು ಸಚಿವರುಗಳಾದ ಎಚ್ ಕೆ ಪಾಟೀಲ ಮತ್ತು ಬಿ ಎಡ್ ಜಮೀರ್ ಅಹ್ಮದ್ ಖಾನ್ ಜಂಟಿಯಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರಸಾಬ ಬಬರ್ಜಿ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಅಸೂಟಿ, ಎಸ್ಎನ್ ಬಳ್ಳಾರಿ, ಅಶೋಕ ಮಂದಾಲಿ, ಫಾರೂಕ್ ಹುಬ್ಬಳ್ಳಿ, ಎಎಂ ಹಿಂಡಸಗೇರಿ, ಬಸವರಾಜ್, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್, ಲೋಕೋಪಯೋಗಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಉಮೇಶ್ ಎಸ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಡಾಕ್ಟರ್ ನಂದ ಹಣಬರಟ್ಟಿ ಸೇರಿದಂತೆ ಇತರರು ಇದ್ದರು.
ಸಂವಿಧಾನದ ರತ್ನವೋ ಹಾರಿ ಹೋಗಿದೆ ನಮ್ಮ ವಿಪ್ಲವದ ಜ್ಯೋತಿಯೋ, ಮುದ್ದು ಮಗನನ್ನು ಕಳೆದುಕೊಂಡ ಭಾರತ ಇನ್ನಿಲ್ಲವೋ, ದಲಿತ ಜಾತಿಯ ಪ್ರಿಯತಮ ನೇತ, ಓ ಪೀಡಿತ ಜನನೇತ, ದಲಿತ ಜಾತಿ ಕ್ರಾಂತಿದಾತ, ಪೀಡಿತ ಜನನೇತ, ದಲಿತ ಜಾತಿ ಕ್ರಾಂತಿದಾತ. ನಮನಗಲಿ ಹೋದೆಯನ್ನು ಮಾಡಿ, ನಮನಗಲಿ ಹೋದೆಯಲ್ಲೋ ಮಾಡಿ, ನಮನಗಲಿ ಹೋದೆಯಲ್ಲೋ ಇಲ್ಲಿ ಅನಾಥರನು ಮಾಡಿ, ನಮನಗಲಿ ಹೋದೆಯಲ್ಲೋ ಇಲ್ಲಿ ಅನಾಥರನು ಮಾಡಿ. ಓ ಪೀಡಿತ ಜನನೇತ, ದಲಿತ ಜಾತಿ ಕ್ರಾಂತಿದಾತ, ನಮ್ಮ ಕತ್ತಲ ಬದುಕಲ್ಲಿ, ನಮ್ಮ ಕತ್ತಲ ಬದುಕಲ್ಲಿ ನೀ ಕಷ್ಟವ ಹಂಚಿಕೊಂಡೆ. ನೀ ಕೊಟ್ಟ ಸಂದೇಶ ನಿನ್ನ ದಾರಿಯಲ್ಲೇ ನಡೆದು ಹೊಸ ನಾಡನ್ನು ಕಟ್ಟುವೆವೋ, ನಿನ್ನ ದಾರಿಯಲ್ಲೇ ನಡೆದು ಹೊಸ ನಾಡನ್ನು ಕಟ್ಟುವೆವೋ.